ಇನ್ನ ಇವತ್ತಿನ ಕುರ್ತಾಸ್ ಎಲ್ಲಾನು ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು ಆಫೀಸ್ ವೇರ್ಗೆಲ್ಲ ತುಂಬಾ ಜನ ಕೇಳ್ತಾ ಇದ್ರು ಕಾಲರ್ ನೆಕ್ ಇರುವಂತ ಕುರ್ತಾಸ್ನ ನಮ್ಗೆ ತೋರಿಸಿ ಅಂತ. ಇದೆಲ್ಲ ಅಂಬ್ರೆಲಾ ಕುರ್ತಾಸ್ ಆಗಿರುತ್ತೆ, ಮತ್ತೆ ಎ ಲೈನ್ ಕುರ್ತಾಸ್ ತರನು ಈ ಒಂದು ಪ್ಯಾಟರ್ನ್ ಇದೆ. ತುಂಬಾನೇ ಒಂದು ಡಿಫ್ರೆಂಟ್ ಆಗಿರೋ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ತುಂಬಾನೇ ಕಂಫರ್ಟಬಲ್ ಮತ್ತೆ ಪ್ರೈಸ್ ಕೂಡ ಅಷ್ಟೇ ತುಂಬಾನೇ ರೀಸನಬಲ್ ಇದೆ. ಸೊ ಈ ಒಂದು ಕುರ್ತಾಸ್ ಎಲ್ಲಾನು ತುಂಬಾನೇ ಕಲರ್ ಆಪ್ಷನ್ಸ್ ಇದೆ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಪ್ರೈಸ್ ಅಂತೂ ತುಂಬಾ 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 ರೀಸನಬಲ್. ನಮ್ಮ ಎಲ್ಲಾ ಹೆಣ್ಮಕ್ಳಿಗೋಸ್ಕರ ಈ ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಸ್ಪೆಷಲ್ ಆಫರ್ ಆಗಿ ನಾವು ಈ ಒಂದು ಕುರ್ತಾಸ್ನ ಕೊಡ್ತಾ ಇದೀವಿ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದಿರಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಇವತ್ತು ನಾವು ಅಂಬ್ರೆಲಾ ಕುರ್ತಾಸ್ನ ತೋರಿಸ್ತಾ ಇದೀವಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸು, ಮತ್ತೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ ಚಾನ್ಸಸ್ ಬ್ರ್ಯಾಂಡ್ ಆಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಬ್ರಾಂಡೆಡ್ ಕುರ್ತಾಸ್ ಆಗಿರುತ್ತೆ, ತುಂಬಾನೇ ಆಕ್ಚುಲಿ ಕಂಫರ್ಟಬಲ್. ಮೇಯ್ನು ವೇರ್ ಮಾಡಿದ್ರು ಕೂಡ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಈ ಆಫೀಸ್ ವೇರ್ಗೆ ಎಲ್ಲ ತುಂಬಾ ಜನ ಕಾಲರ್ ನೆಕ್ ಇರುವಂತ ಕುರ್ತಾಸ್ನ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಕಾಲರ್ ನೆಕ್ ಇರುವಂತ ಕುರ್ತಾಸು ಮತ್ತೆ ಅಂಬ್ರೆಲಾ ಕುರ್ತಾಸ್ ಇವತ್ತು ನಾವು ತೋರಿಸ್ತಾ ಇರುವಂತ ಕಲೆಕ್ಷನ್ಸ್ ಎಲ್ಲಾನು ಬ್ಯೂಟಿಫುಲ್ ಆಗಿದೆ. ಈಗ ನಾನ್ ವೇರ್ ಮಾಡಿರುವಂತ ಕುರ್ತಾನೆ ನೀವು ನೋಡ್ತಾ ಇರ್ಬೋದು. ಆಕ್ಚುಲಿ ಈ ಒಂದು ಕುರ್ತಾ ಆಕ್ಚುಲಿ ಇದೇ ಒಂದು ಪ್ಯಾಟರ್ನ್ ಅಲ್ಲೇ ನಾವು ತೋರಿಸ್ತಾ ಇರೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಕ್ಚುಲಿ ಇದು ನೋಡಿ ಎ ಲೈನ್ ಕುರ್ತಾ ಅಂತ ಅಲ್ವಾ, ಆ ರೀತಿ ಫ್ರಂಟ್ ಅಲ್ಲಿ ಕೂಡ ಈ ರೀತಿ ಓಪನ್ ಬರುತ್ತೆ. ಬಟ್ ಇಲ್ಲಿ ಸೈಡ್ ಅಲ್ಲಿ ಜಸ್ಟ್ ಕಂಫರ್ಟಬಲ್ಗೋಸ್ಕರ ಸ್ವಲ್ಪ ಈ ರೀತಿಯಾದಂತ ಓಪನ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇದೆಲ್ಲ ಅಂಬ್ರೆಲಾ ಕಟ್ಟಲ್ಲೇ ಬರುತ್ತೆ, ಬಟ್ ಸೈಡ್ ಅಲ್ಲಿ ಇದು ಓಡಾಡೋದಕ್ಕೆ ಕಂಫರ್ಟಬಲ್ ಇರ್ಲಿ ಅಂತ ನೋಡಿ ಇಷ್ಟು ಮಾತ್ರ ಓಪನ್ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ಒಂದು ಡೀಸೆಂಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತೆ ಪಾಕೆಟ್ ಕೂಡ ಬರುತ್ತೆ, ನೀವು ನೋಡ್ತಾ ಇರ್ಬೋದು ಪಾಕೆಟ್ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಆಕ್ಚುಲಿ ಈಗಂತೂ ಪಾಕೆಟ್ ಇರುವಂತ ಕುರ್ತಾಸ್ನ ಎಲ್ಲರೂ ಕೇಳ್ತಾ ಇರ್ತಾರೆ, ಯಾಕಂತಂದ್ರೆ ಫೋನ್ ಎಲ್ಲ ಇಟ್ಕೊಳ್ಳೋದಿಕ್ಕೆ ಬೇಕು ಅಂತ. ಸೊ ಅದಕ್ಕೋಸ್ಕರ ನೀವೆಲ್ಲ ಕೇಳಿರುವಂತ ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಅಂಬ್ರೆಲಾ ಕುರ್ತಾಸು ಮತ್ತೆ ನೆಕ್, ಆಕ್ಚುಲಿ ನೆಕ್ ಎಲ್ಲಾನು ಇದು ಕಾಲರ್ ನೆಕ್ ಅಲ್ಲಿ ಇರುವಂತ ಕುರ್ತಾಸ್ ನಮ್ಮಲ್ಲಿ ಮತ್ತೆ ರೀಸ್ಟಾಕ್ ಆಗಿದೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈಗ ನಾನ್ ವೇರ್ ಮಾಡಿರುವಂತ ಕುರ್ತಾ ಆಕ್ಚುಲಿ ಇದು ಮೆರೂನ್ ಕಲರ್ ಅಲ್ಲಿ ಇದೆ. ಈ ಒಂದು ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ sizes S, M and X L sizes ಮಾತ್ರ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಈಗ ನಾನ್ ವೇರ್ ಮಾಡಿರುವಂತ ಕುರ್ತಾ ಯಾವ ರೀತಿ ಇದೆಯೋ ಅದೇ ರೀತಿ ಪ್ಯಾಟರ್ನ್, ಬಟ್ ಡಿಸೈನ್ ಮಾತ್ರ ಸ್ವಲ್ಪ ಚೇಂಜ್ ಇದೆ. ನೀವು ನೋಡ್ತಾ ಇರ್ಬೋದು.
ಇನ್ನು ನೋಡಿ, ನಾನು ನಿಮಗೆ ಕ್ಲೋಸಪ್ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಇದೆ ಅಂತ. ಸೇಮ್ ಪ್ಯಾಟರ್ನೇ, ಸೇಮ್ ಫ್ಯಾಬ್ರಿಕ್, ಬಟ್ ಡಿಸೈನ್ಸ್ ಮಾತ್ರ ಚೇಂಜಸ್ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಯೆಲ್ಲೋ ಕಲರ್ ಅಲ್ಲಿ ಇದೆ. ಆಕ್ಚುಲಿ ಇದು ಸ್ವಲ್ಪ ಮಸ್ಟರ್ಡ್ ಯೆಲ್ಲೋ ತರ, ಮಸ್ಟರ್ಡ್ ಯೆಲ್ಲೋ ಕಲರ್ ಅಲ್ಲಿ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ಈ ಒಂದು ಕುರ್ತಾ ಅಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂತ sizes M and double X L sizes ಮಾತ್ರ ಅವೈಲಬಲ್ ಇದೆ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಆಕ್ಚುಲಿ ಇದು ಕೂಡ ಸೇಮ್, ನಾನು ವೇರ್ ಮಾಡಿರೋ ಪ್ಯಾಟ್ರನ್ ಯಾವ ರೀತಿ ಇದೆಯೋ ಅದೇ ರೀತಿ, ಬಟ್ ಸ್ವಲ್ಪ ಡಿಸೈನ್ಸ್ ಮಾತ್ರ ಚೇಂಜ್ ಇರುತ್ತೆ. ಬೇಕಾದ್ರೆ ನಾನು ನಿಮ್ಗೆ ಕ್ಲೋಸಪ್ ಅಲ್ಲಿ ತೋರಿಸ್ತೀನಿ, ನೀವು ನೋಡಿ. ಇನ್ನು ಸ್ವಲ್ಪ ಚೇಂಜಸ್ ಅಷ್ಟೇ, ಇನ್ನೇನು ಇಲ್ಲ. ಬಟ್ ಪ್ಯಾಟ್ರನ್ ಎಲ್ಲ ಸೇಮೇ ಇರುತ್ತೆ. ಸೇಮ್ ಇದಕ್ಕೂ ಕೂಡ ಅಷ್ಟೇ ಕಾಲರ್ ನೆಕ್ಕೆ ಬರುತ್ತೆ. ಮತ್ತೆ ನೋಡಿ, ಫ್ರಂಟ್ ಈ ರೀತಿಯಾದಂಥ ಬಟನ್ಸ್ ಡಿಸೈನ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನು ನಾನು ವೇರ್ ಮಾಡಿರೋ ಕುರ್ತಾ ಯಾವ ರೀತಿ ಇದೆಯೋ ಅದೇ ರೀತಿನೇ ಇದೆ. ಇನ್ನು ಈ ಒಂದು ಕುರ್ತಾ ಆಕ್ಚುಲಿ ವೈನ್ ಕಲರ್ ಅಲ್ಲಿ ಇದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಒಂದು ಕುರ್ತಾ ಅಲ್ಲಿ ಅವೈಲಬಲ್ ಇರುವಂತ sizes L, X L and double X L sizes available ಇದೆ ನಮ್ಮ ಹತ್ರ. Actually L, X L and double X L sizes ಈ ಒಂದು ವೈನ್ ಕಲರ್ ಅಲ್ಲಿ ಇರುವಂತ ಕುರ್ತಾ ಕುರ್ತಾ ಅಲ್ಲಿ ಆಕ್ಚುಲಿ ಇದೆಲ್ಲ ಅಂಬ್ರೆಲಾ ಕುರ್ತಾ ಆಗಿರುತ್ತೆ. ನಿಜ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಮತ್ತೆ ಕಂಫರ್ಟಬಲ್ ಕೂಡ ಅಷ್ಟೇ ಇದೆ. ಈಗ ನಾನ್ ವೇರ್ ಮಾಡಿರೋ ಕುರ್ತಾ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ಬೆಳಗ್ಗೆಯಿಂದ ನೀವು ಸಂಜೆ ತನಕ ವೇರ್ ಮಾಡಿದ್ರು ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ, ಫ್ರೀ ಆಗಿರುತ್ತೆ. ಮತ್ತೆ ಆಫೀಸ್ ವೇರ್ಗೆ ತುಂಬಾ ಜನ ಕೇಳ್ತಾ ಇದ್ರು, ಸೊ ಇದೇ ರೀತಿಯಾದಂತ ಕಾಲರ್ ನೆಕ್ ಇರುವಂತ ಮತ್ತೆ ಡೀಸೆಂಟ್ ಆಗಿರುವಂತ ಕುರ್ತಾಸ್ ಅಂತ. ಸೊ ಅವರಿಗೋಸ್ಕರ ನಾವು ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಸೊ ನಿಮ್ಗೆ ಯಾವ್ದಕ್ಕೆ ಯಾವ್ದು ಬೇಕೋ ಅದು ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಮತ್ತೆ ನಾನು ಪ್ರೈಸ್ನ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಆಕ್ಚುಲಿ ಇವತ್ತು ನಾವು ತೋರಿಸೋವಂಥ ಕುರ್ತಾಸ್ ಪ್ರೈಸ್ ಎಲ್ಲ ಒಂದೇ ಪ್ರೈಸ್ ಇರುತ್ತೆ. ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಈ ಒಂದು ಆಕ್ಚುಲಿ ಇದು single piece and L size ಮಾತ್ರ ಅವೈಲಬಲ್ ಇದೆ. ಈ ಒಂದು ಕಲರ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ನಿಮ್ದು ಏನಾದ್ರೂ ಎಲ್ ಸೈಜ್ ಆಗಿದ್ರೆ ಇದು ಸಿಂಗಲ್ ಪೀಸ್ ಇದೆ, ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇದು ಹೈ ಡಿಮ್ಯಾಂಡ್ ಅಲ್ಲಿ ಇದ್ದಂತ ಕಲರ್ ಕೂಡ ಅಂತಾನು ಹೇಳ್ಬೋದು. ತುಂಬಾ ಜನ like ಮಾಡಿದ್ರು ಆಕ್ಚುಲಿ ಈ ಒಂದು ಕಲರ್ನ ಕೂಡ. ಇವತ್ತು ನಾವು ತೋರಿಸಿರುವಂತ ಕಲರ್ಸ್ ಎಲ್ಲಾನು ಅಷ್ಟೇ ಟ್ರೆಂಡಿಂಗ್ ಕಲರ್ಸ್. ನೀವು ಯಾವ್ದಾದ್ರೂ ಪರ್ಚೇಸ್ ಮಾಡಿ, ಯಾವ್ದು ವೇರ್ ಮಾಡಿದ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಈ ಒಂದು ಕುರ್ತಾನು ಅಷ್ಟೇ, ನಾನು ವೇರ್ ಮಾಡಿರೋ ಕುರ್ತಾ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಇದೆ. ನೀವು ನೋಡ್ತಾ ಇರ್ಬೋದು. ಡಿಸೈನ್ಸ್ ಮಾತ್ರ ಕೆಲ್ ಸ್ವಲ್ಪ ಚೇಂಜ್ ಇರುತ್ತೆ ಇಲ್ಲಿ ಮಾತ್ರ ಫ್ಯಾಬ್ರಿಕ್ ಅಲ್ಲಿ, ಇನ್ನ ಎಲ್ಲಾನು ಸೇಮ್ ಇರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇನ್ನ ಈ ಒಂದು ಕುರ್ತಾನು ಅಷ್ಟೇ ಸೇಮ್ ಫ್ರಂಟ್ ಇದೇ ರೀತಿಯಾದಂತ ಬಟನ್ಸ್ ಕೂಡ ಬಂದಿದೆ, ಮತ್ತೆ ಕಾಲರ್ ನೆಕ್ ಬಂದಿದೆ. ಮತ್ತೆ ಇದು ಎ ಲೈನ್ ಕುರ್ತಾ ಪ್ಯಾಟರ್ನ್ ಅಲ್ಲೇ ಬಂದಿದೆ, ಅಂಬ್ರೆಲಾ ಕುರ್ತಾ ಕೂಡ ಆಗಿರುತ್ತೆ. ಸೊ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡಿ. ಓನ್ಲಿ ಎಲ್ ಸೈಜ್ ಮಾತ್ರ ಅವೈಲಬಲ್ ಇದೆ ನಮ್ಮ ಹತ್ರ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್, ಇದು ಕೂಡ ಮೆರೂನ್ ಕಲರ್ ಆಗಿರುತ್ತೆ, ಬಟ್ ಪ್ಯಾಟರ್ನ್ ಮಾತ್ರ ಚೇಂಜ್ ಇದೆ. ನೋಡಿ, ನಾನು ವೇರ್ ಮಾಡಿರುವಂತ ಕಲೆಕ್ಷನ್ ಈ ರೀತಿಯಾದಂತ ಕಲೆಕ್ಷನ್. ನಿಮ್ಮ ಕಲರ್ ಡಿಫ್ರೆನ್ಸ್ ನೀವು ನೋಡ್ಕೊಳ್ಳಿ. ಎರಡು ಕೂಡ ಮೆರೂನ್ ಕಲರ್, ಸ್ವಲ್ಪ ಶೇಡ್ ಮಾತ್ರ ಚೇಂಜ್ ಇದೆ. ಮತ್ತೆ ಈ ಒಂದು ಕುರ್ತಾಗೆ ನೋಡಿ ಈ ರೀತಿಯಾದಂತ ಪ್ಯಾಟರ್ನ್ ಬಂದಿದೆ. ಆಕ್ಚುಲಿ ನಾನು ನಿಮಗೆ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿಯಾದಂತ ಪ್ಯಾಟರ್ನ್ ಇದೆ ಅಂತ. ಆಕ್ಚುಲಿ ಇಲ್ಲಿ ಮುಂದೆ ಮಾತ್ರ ಎಂಬ್ರಾಯ್ಡ್ರಿ ಸ್ವಲ್ಪ ಚೇಂಜಸ್ ಇದೆ, ಇನ್ನು ಪ್ಯಾಟರ್ನ್ ಎಲ್ಲ ಸೇಮ್ ಸೇಮ್. ಇದಕ್ಕೂ ಕೂಡ ಕಾಲರ್ ನೆಕ್ಕೆ ಬರುತ್ತೆ, ಮತ್ತೆ ಫ್ರಂಟ್ ಬಟನ್ ಕೂಡ ಬರುತ್ತೆ. ಮತ್ತೆ ಇದು ಕೂಡ ಎ ಲೈನ್ ಕುರ್ತಾ ಪ್ಯಾಟರ್ನ್ ಅಲ್ಲೇ ಬಂದಿದೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಒಂದು ಕುರ್ತಾ ಅಲ್ಲಿ ನಮ್ಮ ಹತ್ರ ಅವೈಲಬಲ್ ಇರುವಂತ sizes S, double X L and M sizes. S, M, double X L ಇಷ್ಟು ಸೈಜಸ್ ಅವೈಲಬಲ್ ಇದೆ. ನಾನು ಮತ್ತೆ ಹೇಳ್ತೀನಿ, S, M and double X L size ಅಲ್ಲಿ ಅವೈಲಬಲ್ ಇದೆ. ಸೊ ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನ ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. ಪ್ರೈಸ್ ಆಕ್ಚುಲಿ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನೀವು ಯಾವ್ದಾದ್ರು ಪರ್ಚೇಸ್ ಮಾಡ್ರಿ, ಓನ್ಲಿ ಫೈವ್ ಟ್ವೆಂಟಿ ರುಪೀಸ್, ಐನೂರ ಇಪ್ಪತ್ತು ರೂಪಾಯಿ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆದ್ರೆ ಅದನ್ನ ಆದಷ್ಟು ಬೇಗ Booking ಮಾಡ್ಕೊಳ್ಳಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ಧೈರ್ಯ Booking ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ, ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜು ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ. ಇನ್ನ ಇವ್ರು ನಮ್ಗೆ ಕೊರಿಯರ್ ತಲುಪಿಸ್ತಾರಾ ಇಲ್ವಾ, ನಾವು ಆನ್ಲೈನ್ ಪೇಮೆಂಟ್ ಮೊದಲೇ ಮಾಡಿದ್ರೆ ಅಂತ ನೀವು ಅನ್ಕೊಂತಾ ಇರ್ಬೋದು. ಆಕ್ಚುಲಿ ಹಳಬ್ರು Booking ಮಾಡ್ಕೊಂತಾ ಇದ್ದೀರಾ, ಹೊಸಬ್ರಿಗೆ ಈ ಒಂದು ಡೌಟ್ ಬಂದೇ ಬರುತ್ತೆ. ಸೊ ನೀವು ಕಣ್ಣು ಮುಚ್ಕೊಂಡು ನಮ್ಮನ್ನ ಟ್ರಸ್ಟ್ ಮಾಡ್ಬೋದು. ಆಕ್ಚುಲಿ ನೀವು ಒಂದ್ಸರಿ ಗೂಗಲ್ ಅಲ್ಲಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ಮ ಅಡ್ರೆಸ್ ಇಂದ ಹಿಡಿದು ಆಕ್ಚುಲಿ ನಾವು ಎಷ್ಟು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾ ಇದೀವಿ, ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಮೇಂಟೈನ್ ಮಾಡ್ತಾ ಇದೀವಿ ಅಂತ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ ನಿಮ್ಗೆ. ಮತ್ತೆ ನಾವು ರಿವ್ಯೂಸ್ನ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀವಿ ಈ ಒಂದು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ. ಬೇಕಿದ್ರೆ ನೀವು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಕೂಡ ಹೋಗಿ ನೋಡಿ, ನಿಮ್ಗೆಲ್ಲ ಟ್ರಸ್ಟ್ ಬಂದ್ಮೇಲೆನೆ ನೀವು ನಮ್ಮ ಹತ್ರ Booking ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬಟ್ ಏನಂತಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊರಿಯರ್ ತಲುಪ್ಸೇ ತಲುಪಿಸ್ತೀವಿ. ನೀವು ನಮ್ಮ ಮಣಿದೀಪ ಫ್ಯಾಷನ್ಸ್ನ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು ಅಂತ ನಾನು ಹೇಳ್ತಾ, ಇನ್ನು ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊಂತ, ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.